Hi all, very good evening. So ಎಲ್ರಿಗೂ SHARE BRAIN'S with SKILLS YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಡಿಯರ್ ಸ್ಟೂಡೆಂಟ್ಸ್ ಮತ್ತು ಡಿಯರ್ ಫ್ರೆಂಡ್ಸ್. ಸೊ ಲಾಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಸೆಲ್ ಡಿವಿಷನ್ ಬಗ್ಗೆ ಪಾಠ ಮಾಡಿದ್ದೆ. ಸೊ ಸೆಲ್ ಡಿವಿಷನ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮೈಟೋಸಿಸ್ ಬಗ್ಗೆ ಹೇಳಿದ್ದೆ. ಸೊ ಹಾಗಾಗಿ ಇವತ್ತಿನ ಲೆಸನ್ ಇರೋದು ಮಿಯೋಸಿಸ್ ಬಗ್ಗೆ. ಫೈನ್. ಸೊ ಮೈಟೋಸಿಸ್ ಅಲ್ಲಿ ಒಂದು ಮದರ್ ಸೆಲ್ ಇರುತ್ತೆ, ಅದು ಡಿವೈಡ್ ಆಗಿ ಎರಡೇ ಡಾಟರ್ ಸೆಲ್ ಕೊಡುತ್ತೆ. ಬಟ್ ಮಿಯೋಸಿಸ್ ಅಲ್ಲಿ ಏನಿರುತ್ತೆ ಅಂತಂದ್ರೆ ಇಲ್ಲಿ ಈಕ್ವೆಟೋರಿಯಲ್ ಡಿವಿಷನ್ ಇರಲ್ಲ. ಇಲ್ಲಿ ಏನಿರಲ್ಲ, ಈಕ್ವೆಟೋರಿಯಲ್ ಡಿವಿಷನ್ ಇಲ್ಲಿ ಇರಲ್ಲ. ಇಲ್ಲಿ ಏನಿರುತ್ತೆ, ರಿಡಕ್ಷನ್ ಡಿವಿಷನ್. ರಿಡಕ್ಷನ್ ಅಂತಂದ್ರೆ ಮಿಯೋಸಿಸ್ ಬಂದ್ಬಿಟ್ಟು ರಿಡಕ್ಷನಲ್ ಡಿವಿಷನ್, ರಿಡಕ್ಷನಲ್ ಡಿವಿಷನ್ ಅಂತ ಕರಿತೀವಿ. ಇದರಲ್ಲಿ ಎರಡು ಸ್ಟೇಜ್ ಇರ್ತವೆ, meiosis 1 stage and meiosis 2 stage ಅಂತೇಳಿ. ಸೊ ರಿಡಕ್ಷನಲ್ ಡಿವಿಷನ್ ಅಂದ್ರೆ ಫಸ್ಟ್ ಆಗೋದು ರಿಡಕ್ಷನಲ್ ಡಿವಿಷನ್ ಅಂದ್ರೆ 46 ಕ್ರೋಮೋಸೋಮ್ಸ್ ಇರ್ತಕ್ಕಂತ ಒಂದು ಮದರ್ ಸೆಲ್ಲು ಎರಡು ಡಾಟರ್ನ, ಎರಡು ಮಕ್ಕಳನ್ನ ಡೆಲಿವರಿ ಮಾಡುತ್ತೆ. ಅದರಲ್ಲಿ ಒಂದರಲ್ಲಿ 23 ಕ್ರೋಮೋಸೋಮ್ ಇರುತ್ತೆ, ಇನ್ನೊಂದರಲ್ಲಿ 23 ಕ್ರೋಮೋಸೋಮ್ ಇರುತ್ತೆ. ಸೊ ಇದು ಮಿಯೋಸಿಸ್ ಸ್ಟೇಜ್ 1, ಇದು ಮಿಯೋಸಿಸ್ 1 ಅಂತ ಕರಿತೀವಿ. ಸೊ ಇದು ರಿಡಕ್ಷನಲ್ ಅಂದ್ರೆ ಅರ್ಧ ಭಾಗ ಮಾಡುತ್ತೆ, 23 23. ಆಮೇಲೆ ನೆಕ್ಸ್ಟ್ ನಡೀತಕ್ಕಂಥ ಪ್ರಾಸೆಸ್ಸು ಇದು ಕೂಡ ಒಂದೊಂದು ಕ್ರೋಮೋಸೋಮ್ಸ್ ಡಾಟರ್ ಸೆಲ್ಸ್ ಮತ್ತೆ ಎರಡು ತಮ್ಮ ಮಕ್ಕಳನ್ನ ಹಡಿತವೆ, ಸೊ ಡೆಲಿವರಿ ಮಾಡ್ತವೆ. ಇದರಲ್ಲಿ 23 23 ಸರಿ ಸಮವಾಗಿ. ಸೊ ಈ ತಾಯಿ ಮೇನ್ ಆಗಿರ್ತಕ್ಕಂಥ ಮದರ್ ಸೆಲ್ಲು ಎರಡು ಮಕ್ಕಳನ್ನ ಡೆಲಿವರಿ ಮಾಡಿದಾಗ ಅದರಲ್ಲಿ ಹಾಫ್ ಮಾಡ್ತವೆ. ಬಟ್ ಈ ಎರಡು ಮಕ್ಕಳು ತನ್ನ ಮಕ್ಕಳು ಮಾಡಿದಾಗ ಸರಿ ಸಮವಾಗಿ 23 23 ಕ್ರೋಮೋಸೋಮ್ಸ್ ಇರ್ತಕ್ಕಂಥ ಮಕ್ಕಳನ್ನ ಡೆಲಿವರಿ ಮಾಡ್ತವೆ. ಸೊ ಇದು ಮಿಯಾಸಿಸ್ 2 ಸ್ಟೇಜು. ಸೊ ಇಲ್ಲಿ ಆಗ್ತಕ್ಕಂಥ ಡಿವಿಷನ್ ಯಾವುದಪ್ಪ ಅಂತಂದ್ರೆ ಇದು ಮೈಟಾಟಿಕ್ ಡಿವಿಷನ್. ಮೈಟಾಟಿಕ್ ಡಿವಿಷನ್ ಇಲ್ಲಿ ಎರಡು ಡಾಟರ್ ಸೆಲ್ಸ್ ಸರಿಸಮವಾಗಿ ಏನು ಮಕ್ಕಳನ್ನ ಡೆಲಿವರಿ ಮಾಡ್ತವೆ. ಅದರಲ್ಲಿ 23 23 ಕ್ರೋಮೋಸೋಮ್ಸ್ ಇರ್ತವೆ. ಇದನ್ನ ಹ್ಯಾಪ್ಲಾಯ್ಡ್ ಸೆಲ್ಸ್ ಅಂತ ಕರಿತೀವಿ. ಸೊ ಇದು ಫಸ್ಟ್ ಇರ್ತಕ್ಕಂಥದ್ದು ಡಿಪ್ಲಾಯ್ಡ್ ಸೆಲ್. ಇದರಲ್ಲಿ 23 ತಂದೆದು ಕ್ರೋಮೋಸೋಮ್ ಇರುತ್ತೆ ಅಥವಾ 23 ತಾಯಿದು ಕ್ರೋಮೋಸೋಮ್ ಇರುತ್ತೆ, ಸೇರ್ಬಿಟ್ಟು 46 ಕ್ರೋಮೋಸೋಮ್ ಇರುತ್ತೆ. So this is meiosis division. But ಇದೇ ತರ ಇಲ್ಲಿ ಕೂಡ ಮಿಯೋಸಿಸ್ ಅಲ್ಲಿ ಕೂಡ ಸೇಮ್ ಇಂಟರ್ಫೇಸ್ ಇರುತ್ತೆ, ಸೇಮ್ ಇದೇ ರೀತಿನೇ ಇರುತ್ತೆ ಇಂಟರ್ಫೇಸ್.
ಅಂಡ್ ಇಲ್ಲಿ ಮಿಯಾಸಿಸ್ ಫೇಸ್ ಕೂಡ ಇರುತ್ತೆ, ಮಿಯಾಸಿಸ್ ಫೇಸ್. ಬಟ್ ಇಲ್ಲಿ ಏನಾಗುತ್ತೆ, ಮಿಯಾಸಿಸ್ ಅಲ್ಲಿ ನೀವು ಮಿಯಾಸಿಸ್ ಅಂತ ಬಂದಾಗ ಇಲ್ಲಿ ಮಿಯಾಸಿಸ್ 1 ಸ್ಟೇಜ್ ಇರುತ್ತೆ. ಈ ಮಿಯಾಸಿಸ್ 1 ಒಳಗಡೆ ಅದೇ ಸೇಮ್ ನಾವು ಓದಿದ್ವಲ್ಲ ಅವಾಗ ಏನು, prophase 1, metaphase 1, anaphase 1 and telophase 1. ಯಾಕಂದ್ರೆ ಇದು ಮಿಯಾಸಿಸ್ 1 ಇರೋದ್ರಿಂದ ಎಲ್ಲವೂ 1 ಬರುತ್ತೆ. ಅದೇ ನೆಕ್ಸ್ಟ್ ಮತ್ತೆ ನಾವು ಮಿಯಾಸಿಸ್ 2 ಹೋದಾಗ ಕೂಡ prophase 2, metaphase 2, anaphase 2 and telophase 2. So ಈ ತರ ಮಿಯಾಸಿಸ್ ಅಲ್ಲಿ ಈ ತರ ಡಿವಿಷನ್ಸ್ ಬರುತ್ತೆ. ಸೊ ನಾವೀಗ ಸ್ಟಾರ್ಟ್ ಮಾಡೋದಾದ್ರೆ ಪ್ರೋಫೇಸ್ 1. ಸೊ ಆಲ್ರೆಡಿ ನಾನು ಇಂಟರ್ಫೇಸ್ ಅಲ್ಲಿ ಹೇಳ್ಬಿಟ್ಟಿದ್ದೀನಿ, ಇಲ್ಲಿ ಯಾವ ವ್ಯತ್ಯಾಸ ಇಲ್ಲ. ಇಂಟರ್ಫೇಸ್ ಅಲ್ಲಿ ನಡೀತಕ್ಕಂಥ ಅಲ್ಲಿ ಮೈಟೋಟಿಕಲ್ ಏನ್ ನಡೀತೆ ಅದೇ ತರ ಡಿವಿಷನ್ಸ್ ನಡೀತವೆ ಇಲ್ಲಿ. ಇಲ್ಲಿ ಯಾವುದೇ ತರ ವ್ಯತ್ಯಾಸ ಇರಲ್ಲ, ಬಟ್ ಪ್ರಾಸೆಸ್ ಸ್ವಲ್ಪ ಡಿಫ್ರೆನ್ಸ್ ಆಗಿರುತ್ತೆ. ಇಲ್ಲಿ ಎರಡು ರೀತಿ ಪ್ರಾಸೆಸ್ ಇರುತ್ತೆ. ಮಿಯಾಸಿಸ್ ಅಲ್ಲಿ ಪ್ರೋಫೇಸ್ ಅಂತ ಬಂದಾಗ ಇಲ್ಲಿ ಮಿಯಾಸಿಸ್ 1 ಅಲ್ಲಿ ಇರೋಂಥ ಪ್ರೋಫೇಸ್ ಇದು ಅಗೇನ್ ಪ್ರೋಫೇಸ್ 1 ಇದು ಅಗೇನ್ 5 ರೀತಿಯಲ್ಲಿ ಡಿವಿಷನ್ ಆಗುತ್ತೆ. ಇದನ್ನ ಅಗೇನ್ 5 ಭಾಗ ಆಗುತ್ತೆ, 5 ರೀತಿಯಲ್ಲಿ ಡಿವಿಷನ್ ಸ್ಟೇಜಸ್ ಇದಾವೆ. ಈ ಸ್ಟೇಜ್ ಯಾವ್ದು ಒಂದು ಒಂದನೇದು ಫಸ್ಟ್ ಬಂದ್ಬಿಟ್ಟು leptotene. First one leptotene, second one zygotene, ಓಕೆನಾ. ಥರ್ಡ್ ಒನ್ ಸ್ಟೇಜ್ ಬಂದ್ರು ಪ್ಯಾಕೈಟೀನ್, ಓಕೆ. ಫೋರ್ತ್ ಒನ್ ಬಂದು ಡಿಪ್ಲೋಟೀನ್ ಅಂಡ್ ಲಾಸ್ಟ್ ಒನ್ ಬಂದು ಡಿಯಾಕೈನೇಸಿಸ್. ಅರ್ಥ ಆಯ್ತಲ್ಲ? ಪ್ರೋಫೇಸ್ ಅಲ್ಲಿ 5 ಸ್ಟೇಜ್ ಇರ್ತವೆ, 5 ಸ್ಟೇಜ್ ಹೋಗ್ಬೇಕು. ಅಲ್ಲಿ ಪ್ರೋಫೇಸು, ಮೆಟಾಫೇಸು, ಅನಾಫೇಸು, ಟಿಲೋಫೇಸ್ ಅಷ್ಟೇ ಎಲ್ಲಿ ಮೈಟೋಟಿಕ್ ಅಲ್ಲಿ. ಬಟ್ ಮಿಯೋಸಿಸ್ ಅಲ್ಲಿ ಬಂದಾಗ ಪ್ರೋಫೇಸ್ 1 ಅಲ್ಲಿ ಬಂದ, ಮಿಯೋಸಿಸ್ 1 ಅಲ್ಲಿ ಅಂತ ಬಂದಾಗ ಅದರಲ್ಲಿ ಪ್ರೋಫೇಸ್ 1 ಅಂತ ಬಂದಾಗ ಅದರಲ್ಲಿ ಈ ಪ್ರೋಫೇಸ್ ಫಸ್ಟ್ ಸ್ಟೇಜ್ ಅಲ್ಲಿ ಇರ್ತಕ್ಕಂಥದ್ದಲ್ಲಿ 5 ಡಿವಿಷನ್ ಇರುತ್ತೆ. ಲೆಪ್ಟೋಟೀನ್, ಝೈಗೋಟೀನ್, ಪೆಕೈಟೀನ್, ಡಿಪ್ಲೋಟೀನ್ ಹಾಗೆ ಡಿಯಾಕೈನೆಸಿಸ್. ಸೊ ಇದು ಡಿವಿಷನ್. ಇದು ಕೂಡ ನಾನು ನಿಮಗೆ ಅವಾಗಲೇ ಹೇಳಿದಾಗೆ ಸ್ಟೇಜ್ ಅಲ್ಲಿ ಹೇಳಿದಾಗೆ ಒಂದು ಸೆಲ್ ಇತ್ತಂದ್ರೆ ಫಸ್ಟ್ ನ್ಯೂಕ್ಲಿಯಸ್ ಡಿವಿಷನ್ ಆಗುತ್ತೆ, ಆಮೇಲೆ ಸೈಟೋಪ್ಲಾಸ್ಮಾ ಡಿವಿಷನ್ ಆಗುತ್ತೆ. ನ್ಯೂಕ್ಲಿಯಸ್ ಡಿವಿಷನ್ ನಾವೇನಂತ ಕರಿತೀವಿ? ಕ್ಯಾರಿಯೋ ಕೈನೇಸಿಸ್ ಅಂತ ಕರಿತೀವಿ. ಅಂಡ್ ಇದನ್ನ ನಾವು ಸೈಟೋಕೈನೇಸಿಸ್ ಅಂತಾನೆ ಕರಿತೀವಿ. ಈ ಮಿಯೋಸಿಸ್ ಅಲ್ಲಿ ಕೂಡ ಸೇಮ್ ಇರುತ್ತೆ. ಈಗ ನಾವೆಲ್ಲ ನೋಡ್ತಿರೋದು ಕ್ಯಾರಿಯೋಕೈನೆಸಿಸ್ ಅಂದ್ರೆ ನ್ಯೂಕ್ಲಿಯಸ್ ಡಿವಿಷನ್ ನಾವು ನೋಡ್ತಿರೋದು. ಸೊ ಅರ್ಥ ಆಯ್ತಲ್ಲ? ಸೊ ಈಗ ನಾವು ಅಗೇನ್ ಒಂದೊಂದಾಗಿ ನಿಮಗೆ ಹೇಳ್ಕೊಂತ ಹೋಗ್ತೀನಿ. ಫಸ್ಟ್ ಪ್ರೋಫೇಸ್ 1, ಅದರಲ್ಲಿ ಏನು ಲೆಪ್ಟೋಟೀನ್. ನಾನು ನಿಮಗೆ ಹೇಳಿದಾಗೆ ಲಿಪ್ಟೋಟೀನ್. ಇದು ಲಿಪ್ಟೋಟೀನ್ ಫಸ್ಟ್ ಸ್ಟೇಜ್. ಈ ಫಸ್ಟ್ ಸ್ಟೇಜ್ ಅಲ್ಲಿ ಏನಾಗುತ್ತೆ, ನಾನು ನಿಮಗೆ ಮೈಟೋಸಿಸ್ ಅಲ್ಲಿ ಪಾಠ ಮಾಡಿದಾಗೆ ಏನಿರುತ್ತೆ, ಈ ಸೆಲ್ ಒಳಗಡೆ ನ್ಯೂಕ್ಲಿಯಸ್ ಇರುತ್ತೆ, ನ್ಯೂಕ್ಲಿಯಸ್ ಒಳಗಡೆ ಏನಿರುತ್ತೆ, ಕ್ರೋಮ್ಯಾಟಿನ್ ಫೈಬರ್ಸ್ ಇರ್ತವೆ ಅಂತ ಹೇಳಿದ್ದೆ. ಅಲ್ಲಿ ಕೂಡ ಸೇಮ್ ಇದೇ ರೀತಿಲಿ ಕ್ರೋಮ್ಯಾಟಿನ್ ಫೈಬರ್ಸ್ ಇರ್ತವೆ ಅಂತ ಹೇಳಿದ್ದೆ. ಈ ಕ್ರೋಮ್ಯಾಟಿನ್ ಫೈಬರ್ಸ್ ಮೆಟಾಫೇಸ್ ಅಲ್ಲಿ ಕೂಡ ಇದೇ ಹೇಳಿದ್ದೆ. ಯಾವುದು ಮೈಟೋಸಿಸ್ ಅಲ್ಲಿ, ಈ ಸಾರಿ ಇದರಲ್ಲಿ ಮೈಟೋಸಿಸ್ ಅಲ್ಲಿ ಪ್ರೋಫೇಸ್ ಅಲ್ಲಿ ಇದೇ ಹೇಳಿದ್ದೆ. ಈ ಕ್ರೋಮ್ಯಾಟಿನ್ ಫೈಬರ್ಸ್ ಕಂಡೆನ್ಸ್ ಆಗಿ ಎಲ್ಲ ಒಂದಕ್ಕೊಂದು ಸೇರ್ಕೊಂಡು ಅದು ಏನಾಗುತ್ತೆ, ಕಂಡೆನ್ಸೇಷನ್, ನೀರಿನ ಅಂಶ ಎಲ್ಲ ಕಳ್ಕೊಂಡಾಗ ಇದು ಹೋಗಿ ಏನಾಗುತ್ತೆ, ಒಂದು ಕ್ರೋಮೋಸೋಮ್ಸ್ ಆಗುತ್ತೆ ಅಂತ ಹೇಳಿದ್ದೆ ನಾನು. ಯಾವ ತರ, ಈ ತರ ಕ್ರೋಮೋಸೋಮ್ ಆಗುತ್ತೆ ನಿಮಗೆ, ಕ್ರೋಮ್ಯಾಟಿಡ್ ಆಗಿ ಕಂಡೆನ್ಸ್ ಆಗಿ ಒಂದು ಕ್ರೋಮೋಸೋಮ್ ಆಗುತ್ತೆ ಅಂತ ನಿಮಗೆ ಹೇಳಿದೆ. ಸೊ ಅದೇ ರೀತಿಯಲ್ಲಿ ಇಲ್ಲಿ ಏನಾಗ್ತವೆ, ಕ್ರೋಮೋಸೋಮ್ ಇಲ್ಲಿ ಆಗ್ಬಿಟ್ಟು ಕಂಡೆನ್ಸ್ ಆಗ್ಬಿಟ್ಟು ಇಲ್ಲಿ ಏನಾಗ್ತವೆ, ಈ ಸ್ಟೇಜ್ ಅಲ್ಲಿ ನ್ಯೂಕ್ಲಿಯರ್ ಎನ್ವಲಪ್ ಇದೆ, ನ್ಯೂಕ್ಲಿಯಸ್ ಎನ್ವಲಪ್ ಇದೆಯಲ್ಲ, ಡಿಸಪಿಯರ್ ಆಗುತ್ತೆ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಒಂದು ಸ್ವಲ್ಪ ಚೇಂಜ್ ಏನಾಗುತ್ತೆ, ಇಲ್ಲಿ ಕ್ರೋಮೋಸೋಮ್ಸ್ಗಳು ಆಗ್ತವೆ, ಈ ತರ ಕ್ರೋಮೋಸೋಮ್ಸ್ ಗಳಾಗ್ತವೆ. ಕ್ರೋಮೋಸೋಮ್ಸ್ ಗಳಾಗಿ ಇವು ಏನ್ ಮಾಡ್ತವೆ ಕ್ರೋಮೋಸೋಮ್ಸ್ ಅಂದ್ರೆ, ಇಲ್ಲಿ ಒಂದೇ ಸರಿಗೆ ನ್ಯೂಕ್ಲಿಯಸ್ ಡಿಸಪಿಯರ್ ಆಗಲ್ಲ. ಇಲ್ಲಿ ಏನ್ ಮಾಡ್ತವೆ ಈ ಕ್ರೋಮೋಸೋಮ್ಸ್ ಅಂದ್ರೆ, ಕ್ರೋಮೋಸೋಮ್ಸ್ ಅಂದ್ರೆ ಇದೊಂದು ಈ ತರ ಇರುತ್ತೆ. ನಾನು ನಿಮಗೆ ಅವಾಗ ಹೇಳಿದ್ದೆ, ಫಸ್ಟ್ ಓದಿಸ್ಬೇಕಾದ್ರೆ ಹೇಳಿದ್ದೆ ನಿಮಗೆ, ಇದನ್ನ ಕ್ರೋಮ್ಯಾಟಿಡ್ಸ್ ಅಂತ ಕರೀತಾರೆ. ಇದೊಂದು ಕ್ರೋಮೋಸೋಮ್ ಅಂದ್ರೆ ಕ್ರೋಮ್ಯಾಟಿಡ್ಸ್, ಇದು ಸೆಂಟ್ರೋಮಿಯರ್, ಇದು ಟೀಲೋಮಿಯರ್ ಅಂತ ನಿಮಗೆ ಹೇಳಿದೆ ನಾನು, ಟೀಲೋಮಿಯರ್ ಅಂತೇಳಿ. ಸೊ ಅದೇ ರೀತಿಯಲ್ಲಿ ಈ ಕ್ರೋಮೋಸೋಮ್ಸ್ ಇದು ನೋಡ್ರಿ, ಇದು ಸೆಂಟ್ರೋಮಿಯರ್ ಈ ತರ ಇದೆಯಲ್ಲ, ಇದು ಎಡ್ಜಸ್ ಎರಡು, ಇವು ಕ್ರೋಮ್ಯಾಟಿನ್ ಅಥವಾ ಟೀಲೋಮಿಯರ್ ಇದೆಯಲ್ಲ, ಇಲ್ಲಿ ಈ ಸ್ಟೇಜ್ ಅಲ್ಲಿ ಏನಾಗುತ್ತೆ, ಇದು ಈ ತರ ನ್ಯೂಕ್ಲಿಯರ್ ಮೆಂಬ್ರೇನಿಗೆ ಬಂದ್ಬಿಟ್ಟು ಈ ತರ ಬಂದು ಕುಂದಿರ್ತವೆ. ಒಂದು ಭಾಗದ ನ್ಯೂಕ್ಲಿಯರ್ ಮೆಂಬ್ರೇನಿಗೆ ಬಂದು ಈ ತರ ಕುಂದಿರ್ತವೆ. ಇದು ಯಾವ ತರ ಕುಂದಿರ್ತವೆ ಅಂತ ನೀವು ಅನ್ಕೊಂಡ್ರೆ, ಇದನ್ನ ನಾವು ಇದು ಬಂದು ಒಂದ್ ಕಡೆ ಬಂದು ಕ್ರೋಮೋಸೋಮ್ಸ್ ಬಂದು ನ್ಯೂಕ್ಲಿಯರ್ ಪದರಿನ ಮೇಲೆ ಅಂಟ್ಕಂತವೆ. ಯಾವ ತರ ಅಂದ್ರೆ, ಒಂದು ಬುಕ್ಕೆ ನಾವು ಕೊಡ್ತೀವಲ್ಲ, ಬಕೆಟ್ ಕೊಡ್ತೀವಲ್ಲ, ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಾದ್ರೆ ಫ್ಲವರ್ಸ್ ಕೊಡ್ತಾರಲ್ಲ, ಇದ್ರೊಳಗಡೆ ಫ್ಲವರ್ಸ್ ಇರ್ತಾವಲ್ಲ, ಸೊ ಆ ತರ ಇದು ಒಂದು ಬುಕ್ಕೆ, ಇದು ಬುಕೆಟ್ ಕೊಡ, ಫ್ಲವರ್ಸ್ ಬುಕೆಟ್ ಕೊಡ್ತೀವಲ್ಲ, ಆ ತರ ಇಲ್ಲಿ ಬಂದು ತಮ್ಮ ಎಡ್ಜಸ್ ಕ್ರೋಮ್ಯಾಟಿನ್ ಫೈಬರ್ ಇಂದ, ಕ್ರೋಮ್ಯಾಟಿನ್ ಇದು ಕ್ರೋಮ್ಯಾಟಿಡ್ ಇಂದ ಅಟ್ಯಾಚ್ ಆಗಿ ಇಲ್ಲಿ ಕುಂತು ಬಿಡ್ತವೆ. ಇದನ್ನ ನಾವು ಏನಂತ, ಈ ಸ್ಟೇಜ್ ನಾವೇನ್ ಕರಿತೀವಿ, ಬಕೆಟ್ ಸ್ಟೇಜ್, ಬಕೆಟ್ ಸ್ಟೇಜ್ ಅಂತ ಕರಿತೀವಿ. ಅರ್ಥ ಆಯ್ತಾ? ಈ ಬಕೆಟ್ ಸ್ಟೇಜ್ ಎಲ್ಲಾಗುತ್ತೆ, ಪ್ರೋಫೇಸ್ 1 ಅಲ್ಲಿ ಇರ್ತಕ್ಕಂಥ ಲೆಪ್ಟೋಟಿನ್ ಅಲ್ಲಿ ಇದು ಏನಾಗುತ್ತೆ, ಈ ತರ ಬಕೆಟ್ ಸ್ಟೇಜ್ ಆಗುತ್ತೆ. ಫೈನ್. ಈ ಬಕೆಟ್ ಸ್ಟೇಜ್ ಆದ್ಮೇಲೆ ಇನ್ನು ಪ್ರೋಫೇಸ್ ಇನ್ನ ಮುಗ್ದಿಲ್ಲ, ಅಂದ್ರೆ ಲೆಪ್ಟೋಟಿನ್ ಇನ್ನ ಮುಗ್ದಿಲ್ಲ. ಈ ಬಕೆಟ್ ಸ್ಟೇಜ್ ಆದ ಮೇಲೆ ಮೆಲ್ಲಕ್ಕೆ ಇದು ನ್ಯೂಕ್ಲಿಯಸ್ ಏನಿದೆಯಲ್ಲ ಡಿಸಪಿಯರ್ ಆಗುತ್ತೆ. ಇಲ್ಲಿ ಸೆಂಟ್ರಿಯೋಲ್, ಇದು ಸೆಂಟ್ರಿಯೋಲ್ಸ್ ಇಲ್ಲಿ ಇರ್ತವೆ ಆಲ್ರೆಡಿ.
ಇದು ಏನಾಗುತ್ತೆ? ನ್ಯೂಕ್ಲಿಯಸ್ ಡಿಸಪಿಯರ್ ಆಗುತ್ತೆ ಬಕೆಟ್ ಸ್ಟೇಜ್ ಆದ್ಮೇಲೆ. ಬಟ್ ಮೈಟೋಸಿಸ್ ಅಲ್ಲಿ ಏನಿದೆ, ಪ್ರೋಫೇಸ್ ಅಲ್ಲಿ ಇದು ಯಾವ್ದೇ ಕಂಡೆನ್ಸ್ ಕ್ರೋಮಾಟಿನ್ ಫೈಬರ್ಸ್ ಎಲ್ಲ ಒಂದ್ ಕಡೆ ಸೇರಿ ಕ್ರೋಮೋಸೋಮ್ ಆದ್ಮೇಲೆ ನ್ಯೂಕ್ಲಿಯಸ್ ಹೋಗ್ಬಿಡುತ್ತೆ. ಅವಾಗ ಏನಾಗ್ಬಿಡುತ್ತೆ? ಪ್ರೋಫೇಸ್ ಸ್ಟೇಜ್ ಮುಗಿದೋಗ್ಬಿಡುತ್ತೆ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಏನಿದೆ ಸ್ಟೇಜ್ ಅಲ್ಲಿ, ಪ್ರೋಫೇಸ್ ಅಲ್ಲಿನೇ ಫಸ್ಟ್ನೇ ಸ್ಟೇಜ್ ಯಾವುದು? ಲೆಪ್ಟೋಟಿನ್ ಸ್ಟೇಜ್. ಇಲ್ಲಿ ಸಪರೇಟ್ ಸಪರೇಟ್ ಇರ್ತಕ್ಕಂಥ ಕ್ರೋಮಾಟಿನ್ ಫೈಬರ್ಸ್ ಎಲ್ಲವೂ ಕ್ರೋಮೋಸೋಮ್ಸ್ ಆಗಿ ಆ ಕ್ರೋಮೋಸೋಮ್ಸಿನ ಒಂದು ಎರಡು ತುದಿ ಹೋಗಿ ನ್ಯೂಕ್ಲಿಯರ್ ಮೆಂಬ್ರೇನ್ಗೆ ಅಟ್ಯಾಚ್ ಆಗ್ತವೆ. ಒಂದು ನ್ಯೂಕ್ಲಿಯರ್ ಮೆಂಬ್ರೇನ್ ಅಟ್ಯಾಚ್ ಆದ್ಮೇಲೆನೆ ಈ ನ್ಯೂಕ್ಲಿಯರ್ ಎನ್ವಲಪ್ ಏನಿದೆಯಲ್ಲ ಡಿಸಪಿಯರ್ ಆಗುತ್ತೆ. ಸೊ ಈ ಡಿಸಪಿಯರ್ ಆಗೋದ್ರಿಂದ ಲೆಪ್ಟೋಟಿನ್ ಫಸ್ಟ್ ಸ್ಟೇಜ್ ಕಂಪ್ಲೀಟ್ ಆಗುತ್ತೆ. ಓಕೆನಾ? ಫೈನ್. ಅಲ್ಲಿ ಇದು ಬಕೆಟ್ ಸ್ಟೇಜ್ ಕೂಡ ಇದು ಲೆಪ್ಟೋಟಿನ್ ಸ್ಟೇಜ್ ಅಲ್ಲಿ ಇರುತ್ತೆ ಅಂತ ಅರ್ಥ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಸೆಕೆಂಡ್ ಒನ್ನು ಝೈಗೋಟಿನ್ ಸ್ಟೇಜ್. ಝೈಗೋಟಿನ್ ಅಂದ್ರೆ ಏನು? ಸೊ ನಾನು ನಿಮಗೆ ಅವಲೇ ಹೇಳ್ದಾಗೆ ಇದು ಸೆಲ್ಲು, ಇದರಲ್ಲಿ ಏನಾಗಿದೆ ತಿಳ್ಕೊಳ್ಳಿ, ಇದರಲ್ಲಿ ಏನಾಗಿದೆ? ಸೊ ಈ ಸಪ್ರೇಟ್ ಸಪ್ರೇಟ್ ಆಗಿರ್ತಕ್ಕಂಥ ಈ ತರ ಇದ್ದು ತಾನೆ ಕ್ರೋಮೋಸೋಮ್ಸ್ ಎಲ್ಲ ಈ ತರ ಬಹಳಷ್ಟು ಕ್ರೋಮೋಸೋಮ್ಸ್ ಇದೆ. ಇಲ್ಲಿ ಸೆಂಟ್ರಿಯೋಲ್ಸ್ ಇದ್ದು ಈ ತರ ಇತ್ತು ಕ್ರೋಮೋಸೋಮ್ಸ್. ಸೊ ಕಾಮನ್ ಆಗಿ ಸೊ ಈ ತರ ಸಪರೇಟ್ ಆಗಿರ್ತಕ್ಕಂಥ ಕ್ರೋಮ್ಯಾಟಿಡ್ಸ್ಗಳು ಒಂದಕ್ಕೊಂದು ಅಟ್ಯಾಚ್ ಆಗ್ತವೆ. ಹೇಗೆ ಅಟ್ಯಾಚ್ ಆಗ್ತವೆ ಅಂತಂದ್ರೆ, ಸರ್ ಇದು ಹೇಗೆ ಆಯ್ತು ಸರ್ ಅಂತ ನೀವು ಕೇಳಿದ್ರೆ ನೆನ್ಪಿಟ್ಕೊಳ್ಳಿ, ಇದು ಎರಡು ಅಂದ್ರೆ 23 ಕ್ರೋಮೋಸೋಮ್ ಬಂದ್ಬಿಟ್ಟು ತಂದೆಯಿಂದ ಸೇರಿ ಒಂದು ಸೆಲ್ ಫಸ್ಟ್ ಡಿವಿಷನ್ ಆಗಿರೋದು ಮದರ್ ಸೆಲ್ ಅಂತ ಹೇಳಿದ್ವಲ್ಲ, ಇದ್ರೊಳಗಡೆ ಏನಿರುತ್ತೆ 23 ತಂದೆಯಿಂದ ಬಂದಿರತಕ್ಕಂಥ ಕ್ರೋಮೋಸೋಮು ಮತ್ತೆ 23 ತಾಯಿಯಿಂದ ಬಂದಿರತಕ್ಕಂಥ ಕ್ರೋಮೋಸೋಮ್ಸ್, ಇವೆರಡು ಸೇರಿ 46 ಆಗಿರುತ್ತೆ. ಹೌದಾ? ಇದರಲ್ಲಿ ಇದು ಗ್ಯಾಮೆಟ್ ಸೆಲ್ಸ್ ಅಲ್ಲಿ. ಸೊ ಹಾಗಾಗಿ ನಾವು ಫಸ್ಟು ನೋಡಿದಾಗ ನಿಮಗೆ ಈ ತರ ಸೆಲ್ ಮೆಂಬ್ರೇನ್ ಈ ತರ ಅಟ್ಯಾಚ್ ಆಗಿರ್ತಾವ ಅಂತ ನಾನು ನಿಮಗೆ ಹೇಳಿದೆ. ಬಕೆಟ್ ಫಾರ್ಮ್, ಬಕೆಟ್ ಸ್ಟೇಜ್ ಬಂದತ್ತು ಅಂತ ಹೇಳಿದೆ. ಸೊ ಇದ್ರಲ್ಲಿ ಒಂದು ಮದರಿಂದ ಬಂದಿರತಕ್ಕಂಥ ಕ್ರೋಮ್ಯಾಟಿಡ್ ಇರುತ್ತೆ, ಇನ್ನು ಒಂದು ಫಾದರ್ ಇಂದ ಬಂದಿರತಕ್ಕಂಥ ಕ್ರೋಮ್ಯಾಟಿಡ್ ಇರುತ್ತೆ. ಇವು ಏನಾಗ್ತವೆ, ಮದರು ಫಾದರ್ದು ಒಂದು ಒಂದು ಅಟ್ಯಾಚ್ ಆಗಿ ಸೊ ಈ ತರ ಮಾಡ್ತವೆ, ಈ ತರ ಎಕ್ಸ್ ಶೇಪ್ ಅಲ್ಲಿ. ಸೊ ಒಂದು ಮದರ್ದು ಒಂದು ಫಾದರ್ದು, ಒಂದು ಮದರ್ದು ಒಂದು ಫಾದರ್ದು. ಸೊ ಇದನ್ನ ನಾವು ಏನಂತ ಕರಿತೀವಿ? ಹೋಮೋಲೋಗಸ್ ಪೇರ್ ಅಂತ ಕರಿತೀವಿ. ಏನು? Homologous pair. Homo ಅಂದ್ರೆ ಸೇಮ್, ಅಂಡ್ ಲೋಗಸ್ ಅಂದ್ರೆ ಬಾಡಿ. ಸೊ ಓಕೆನಾ? ಸೊ ಈ ತರ ಏನಾಗುತ್ತೆ, ಹೋಮೋಲೋಗಸ್ ಪೇರ್ ಆಗುತ್ತೆ. So this is zygotene stage. Next stage ಬಂದ್ಬಿಟ್ಟು ನಾವು ಕೇಳೋದು ಇದೇ ಇಂಪಾರ್ಟೆಂಟ್ ಸ್ಟೇಜ್, ಪೆಕೈಟಿನ್. ಪೆಕೈಟಿನ್ ಸ್ಟೇಜ್ ಅಂತ ಕರಿತೀವಿ. ಇದರಲ್ಲಿ ಏನ್ ಪೆಕೈಟಿನ್ ಸ್ಟೇಜ್ ಅಲ್ಲಿ ಇದರಲ್ಲಿ ಏನಾಗುತ್ತೆಪ್ಪ ಅಂತಂದ್ರೆ, ಸೊ ನಾನ್ ನಿಮಗೆ ಹೇಳ್ದೆ ಇದೆಲ್ಲ ನ್ಯೂಕ್ಲಿಯಸ್ ಒಳಗಡೆ ನಡೀತಾ ಇರೋ ಪ್ರೋಸೆಸ್ ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಈ ತರ ಕ್ರೋಮೋಸೋಮ್ ಇರುತ್ತೆ ಅಂತ ಲೆಕ್ಕ ಹಾಕಂತ ಹೋಗ್ತವೆ. ಈ ತರ ಅಟ್ಯಾಚ್ ಆಗ್ತಾವಲ್ಲ, ಇದು ಆಕ್ಚುಲಿ ಸ್ಟಾರ್ಟ್ ಆಗೋದು ಝೈಗೋಟಿನ್ ಸ್ಟೇಜ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ಮೋರ್ ಪ್ರಾಮಿನೆಂಟ್ ಇಲ್ಲಿ ಏನಾಗುತ್ತೆ ಪೆಕೈಟಿನ್ ಸ್ಟೇಜ್ ಅಲ್ಲಿ, ಇದನ್ನ ನಾವು ಇನ್ನೊಂದೇನ್ ಕರಿತೀವಿ, crossing over of DNA ಅಂತಾನೂ ಕರಿತೀವಿ. ಅಂದ್ರೆ ಈ ಒಂದು ಕ್ರೊಮ್ಯಾಟಿಡ್ ಅಲ್ಲಿ ಏನಿರುತ್ತೆ, ನಾನು ನಿಮಗೆ ಹೇಳಿದಾಗ DNA ಇರುತ್ತಾ? ಸೊ ಅದೇ ತರ ಇಲ್ಲಿ ಕೂಡ DNA ಇರುತ್ತೆ. ಅಂದ್ರೆ ಬೇರೆ ಬೇರೆ ಕ್ರೋಮೋಸೋಮ್ಸ್ ತಮ್ಮ ಒಂದೊಂದು DNA ಒಂದೊಂದು ಕ್ರೋಮೋಸೋಮ್ ಜೊತೆ ಹಿಂಗ್ ಅಟ್ಯಾಚ್ ಆಗ್ಬಿಡ್ತವೆ. ಹಿಂಗ ಈ ತರ ಈ ಅಟ್ಯಾಚ್ಮೆಂಟ್ ಅನ್ನ ನಾವೇನ್ ಕರಿತೀವಿ, ಈ ಅಟ್ಯಾಚ್ಮೆಂಟ್ ಇದೆಯಲ್ಲ, ಇದನ್ನ ನಾವು ಯಾವ ರೀತಿ ಇದು ಅಟ್ಯಾಚ್ ಆಗುತ್ತೆ ಅಂತಂದ್ರೆ, ಇಲ್ಲಿ ಮಧ್ಯದಲ್ಲಿ ಏನಾಗುತ್ತೆ ಒಂದು ಇದನ್ನ ಈ ಅಟ್ಯಾಚ್ಮೆಂಟ್ ಅನ್ನ ಆಕ್ಚುಲಿ ನಾವು ಕರೆಯೋದಾದ್ರೆ ಸಿನಾಪ್ಸಿಸ್ ಅಂತ ಕರೀತಾರೆ. ಸಿನಾಪ್ಸಿಸ್ ಅಟ್ಯಾಚ್ಮೆಂಟ್ ಅನ್ನ ಸಿನಾಪ್ಸಿಸ್ ಅಂತ ಕರೀತಾರೆ. ಸೊ ಈ ಅಟ್ಯಾಚ್ಮೆಂಟ್ ಏನಿದೆಯಲ್ಲ, ಇವೆರಡು ಹೇಗೆ ಸೇರ್ಕೊಂತವೆ ಅಂದ್ರೆ, ಇದ್ರ ಮಧ್ಯದಲ್ಲಿ ಇದನ್ನ ಸೈನ್ಯಾಪ್ಟೋ ನೇಮಲ್ ಕಾಂಪ್ಲೆಕ್ಸ್ ಅಂತ ಒಂದು ಅಂಶ, ಒಂದು ಅಂಟಿದ್ದಂಗೆ ಗಮನ, ಸಿನಾಪ್ಟೋನೇಮಲ್ ಅಂತ ಒಂದು ಕಾಂಪ್ಲೆಕ್ಸ್ ಅಂತೇಳಿ ಒಂದು ಅಂಶ ಈ ಎರಡು ಕ್ರೋಮೋಸೋಮ್ಸ್ ಅನ್ನ ಅಟ್ಯಾಚ್ ಮಾಡಿ ಇಟ್ಕೊಂಡಿರುತ್ತೆ, ತುದಿನ ಅಟ್ಯಾಚ್ ಮಾಡಿ ಇಟ್ಕೊಂಡಿರುತ್ತೆ ಇವೆರಡನ್ನ. ಸೊ ಈ ಒಂದು ಕಾಂಪ್ಲೆಕ್ಸ್ ಇದ್ರೊಳಗೆ ಏನಿರುತ್ತಪ್ಪ ಅಂದ್ರೆ, ಇದು ಪ್ರೋಟೀನ್ ಅಂಡ್ ಎನ್ಸೈಮ್ ಇಂದ ಆಗಿರುತ್ತೆ. ಎನ್ಸೈಮ್ ಇಂದ ಒಂದು ಕಾಂಪ್ಲೆಕ್ಸ್ ಅಂದ್ರೆ ಒಂದು ಅಂಟು ಇದು. ಇದು ಇವೆರಡು ಕ್ರೋಮೋಸೋಮ್ಸ್ ನ ಅಂಟಿಸಿರುತ್ತೆ. ಇದು ಏನ್ ಮಾಡುತ್ತೆಪ್ಪ ಅಂದ್ರೆ, ಡಿಯರ್ ಫ್ರೆಂಡ್ಸ್ ನೆನ್ಪಿಟ್ಕೊಳ್ಳಿ, ಈ ಕ್ರೋಮೋಸೋಮ್ ನ ನಾನು ಈ ತರ ಶೇಡ್ ಮಾಡ್ತೀನಿ, ಒಂದ್ ಸುಮ್ನೆ ಡಿಸೈನ್ ಮಾಡ್ತಾ ಇದೀನಿ ಅಷ್ಟೇ, ಸುಮ್ನೆ ನೆನ್ಪಿಟ್ಕೊಳ್ಳಿ. ಈ ತರ ಒಂದು ಡಿಸೈನ್ ಅನ್ಕೊಳ್ಳಿ, ಇದು ಪ್ಲೇನ್ ಇದೆ. ಸೊ ಇದು ಏನ್ ಮಾಡುತ್ತೆ, ಇಲ್ಲಿ ಕ್ರಾಸಿಂಗ್ ಓವರ್ ಅಂದ್ರೆ ಏನಾಗುತ್ತೆ ಅಂತಂದ್ರೆ ಡಿಯರ್ ಸ್ಟೂಡೆಂಟ್ಸ್, ಸೊ ಈ ತುದಿಯಲ್ಲಿ ಇದು ಪ್ಲೇನ್ ಖಾಲಿ ಇರ್ತಕ್ಕಂಥ ಕ್ರೋಮೋಸೋಮು ಇಲ್ಲಿ ಕಟ್ಟಾಗಿ ಈ ಕಡೆ ಇರ್ತಕ್ಕಂಥ ಕ್ರೋಮೋಸೋಮ್ ಇವೆರಡು ಕಟ್ ಮಾಡ್ತದೆ. ಯಾವುದು? ಈ ಎನ್ಸೈಮ್ ಏನ್ ಮಾಡುತ್ತೆ, ಇವೆರಡು ಮೇಲೆ ತುದಿನ ಕಟ್ ಮಾಡ್ಬಿಡ್ತವೆ. ಮೇಲೆ ತುದಿನ ಕಟ್ ಮಾಡಿ ಇದ್ರ ತುದಿನ ಇಂಟರ್ಚೇಂಜ್, ಇದ್ರ ತುದಿನ ಇಲ್ಲಿ ಅಟ್ಯಾಚ್ ಮಾಡುತ್ತೆ.
ಈ ತರ. ಮತ್ತೆ ಇದೆಲ್ಲ ಹಿಂಗ್ ಈ ತರ ಲೈನ್ ಐತಲ್ಲ, ಇದು ಪ್ಲೇನ್, ಈ ತರ ಇದನ್ನ ಇಲ್ಲಿ ಅಟ್ಯಾಚ್ ಮಾಡಿ, ಇದು ಪ್ಲೇನ್ ಇಲ್ಲಿ ಅಟ್ಯಾಚ್ ಮಾಡುತ್ತೆ. ಎರಡೂ ಭಾಗದಲ್ಲಿ ಇದೇ ತರ ಈ ಪ್ಲೇನ್ ಇರ್ತಕ್ಕಂಥ ಸ್ಟ್ರಕ್ಚರ್, ಈ ತರ ಖಾಲಿ ಇರ್ತಕ್ಕಂಥ ಸ್ಟ್ರಕ್ಚರ್ ಇಲ್ಲಿ ಬಂದು ಅಟ್ಯಾಚ್ ಆಗುತ್ತೆ. ಕಟ್ಟಲ್ಲಿ, ಕಟ್ ಆಗಿರೋ ಪಾರ್ಟ್ ಅಲ್ಲಿ ಈ ಇದ್ರ ಪಾರ್ಟ್ ಅರ್ಧ ಇದ್ರ ಸ್ವಲ್ಪ ಭಾಗ ಈ ಕಡೆ ಬಂದು ಅಟ್ಯಾಚ್ ಆಗುತ್ತೆ. ಅಂದ್ರೆ ಮೇಲಿನ ತುದಿ ಭಾಗ ಮಾತ್ರ ಒಂದಕ್ಕೊಂದು ಎಕ್ಸ್ಚೇಂಜ್ ಆಗ್ತವೆ. ಅದೇ ರೀತಿಯಲ್ಲಿ ಮೇಲೇನೂ ಅಟ್ಯಾಚ್ ಆಗುತ್ತೆ, ಅದೇ ರೀತಿ ಕೆಳಗೇನು ಇಲ್ಲಿ ಕಟ್ಟಾಗಿ ಇದ್ರದ್ದು ಭಾಗ ಇಲ್ಲಿ ಅಟ್ಯಾಚ್ ಆಗುತ್ತೆ, ಇದ್ರ ಭಾಗ ಇಲ್ಲಿ ಇಂಟರ್ಚೇಂಜ್ ಆಗಿ ತುದಿಯಲ್ಲಿ, ಟಿಲೋಮಿಯರ್ ತುದಿಯಲ್ಲಿ ಅಟ್ಯಾಚ್ ಆಗುತ್ತೆ. ಇದರಿಂದ ಸೆನಾಪ್ಟೋನೇಮಲ್ ಕಾಂಪ್ಲೆಕ್ಸ್ ಇದನ್ನ ಈ ತರ ಇಂಟರ್ಚೇಂಜ್ ಮಾಡಿಸಿ ಅಟ್ಯಾಕ್ ಮಾಡುತ್ತೆ. ಆ ಇಂಟರ್ಚೇಂಜ್ ಆಗ್ತಕ್ಕಂಥ ಅದನ್ನ ನಾವೇನಂತ ಕರಿತೀವಿ? ಕ್ರಾಸಿಂಗ್ ಓವರ್ ಅಥವಾ ಫ್ಲಕ್ಚುಯೇಷನ್. ಒಂದಕ್ಕೊಂದು ಕ್ರಾಸಿಂಗ್ ಓವರ್ ಆಗುತ್ತೆ, ಈ ಕಡೆಯಿಂದ ಇದು ಹೋಗುತ್ತೆ ಮೇಲೆ ತುದಿ, ಈ ಕಡೆಯಿಂದ ಇದು ಹೋಗುತ್ತೆ. ಸೊ ಇದೇ ಪೆಕೈಟಿನ್ ಸ್ಟೇಜ್ ಅಲ್ಲಿನೇ DNA ನೋಡಿ, ಅರ್ಥ ಮಾಡ್ಕೊಳ್ಳಿ. DNA ಒಂದ್ ಇದ್ರದ್ದು DNA ಅರ್ಧ ಭಾಗ 75% ಒಂದು DNA ಇದ್ರೆ ಇನ್ನ 25% ಇನ್ನೊಂದು DNA ಸೇರ್ಕೊಂಡ್ಬಿಡುತ್ತೆ, ಅಟ್ಯಾಚ್ ಆಗ್ಬಿಡುತ್ತೆ. ಅವಾಗ ಇದೇ ಬೇರೆ DNA ಆಗುತ್ತೆ, ಇದೇ ಬೇರೆ DNA ಆಗುತ್ತೆ. ಫೈನ್. ಸೊ ಇದು ಈ ತರ ಪೆಕೈಟಿನ್ ಸ್ಟೇಜ್ ಅಲ್ಲಿ ಈ ತರ ನಿಮಗೆ ಏನ್ ಸಿಗುತ್ತೆ? ಕ್ರಾಸಿಂಗ್ ಓವರ್ ಸಿಗುತ್ತೆ. Fine. Stage number 4 is diplotene. ಈ ಡಿಪ್ಲೋಟಿನ್ ಸ್ಟೇಜ್ ಅಲ್ಲಿ ಏನಾಗುತ್ತೆಪ್ಪ ಅಂದ್ರೆ, ನಾನ್ ನಿಮಗೆ ಹೇಳಿದ್ನಲ್ಲ, ಕ್ರಾಸಿಂಗ್ ಓವರ್ ಈ ತರ ಒಂದಕ್ಕೊಂದು ಮೇಲೆ ತುದಿ ಬೆರಳಿದಲ್ಲಿ ಇಷ್ಟು ಭಾಗ ಕಟ್ಟಾಗಿ ಇದ್ರ ಈ ಬೆರಳಿಂದು ಇದಕ್ಕೆ ಸೇರ್ಕೊಳ್ಳುತ್ತೆ ತುದಿ ಭಾಗ, ಇದ್ರ ಬೆರಳಿಂದ ಇದಕ್ಕೆ ಸೇರ್ಕೊಳ್ಳುತ್ತೆ. ಅದೇ ರೀತಿ ಕೆಳಗಡೆ ಕೂಡ ಇದ್ರದ್ದು ಇದಕ್ಕೆ ಸೇರುತ್ತೆ, ಇದು ತಂಬಿಂದು ಇದು ಇದಕ್ಕೆ ಸೇರುತ್ತೆ. ಇವೆರಡು ಸೇರಿದಾಗ ಇವೆರಡನ್ನ ಜಾಯಿಂಟ್ ಮಾಡಿರೋದು ಸೆನಾಪ್ಟೋನೇಮಲ್ ಕಾಂಪ್ಲೆಕ್ಸ್ ಅಂತೇಳಿ ಒಂದು ಕಾಂಪ್ಲೆಕ್ಸ್ ಅದೊಂದು ಇದನ್ನ ಅಟ್ಯಾಚ್ ಮಾಡಿರುತ್ತೆ. ಸೊ ಈ ನೆಕ್ಸ್ಟ್ ಡಿಪ್ಲೋಟಿನ್ ಅಲ್ಲಿ ಏನಾಗುತ್ತೆ, ಈ ಸಿನಾಪ್ಟಿನ್ ಇದು ಸೆಲ್ಸ್ಗಳು ಇವು ಕ್ರೋಮೋಸೋಮ್ಸ್ಗಳು ಸಪ್ರೇಟ್ ಹಾಕಂತ ಬರಬೇಕು. ಸಪ್ರೇಟ್ ಆದ್ರೇನೆ ನಮಗೆ ನೆಕ್ಸ್ಟ್ ಸೆಲ್ ಡಿವಿಷನ್ ಪ್ರಾಸೆಸ್ ನಡೆಯೋದು. ಒಂದ್ ವೇಳೆ ಇದು ಇದೇ ತರ ಅಂಟ್ಕೊಂಡಿದ್ರೆ ಸೆಲ್ ಡಿವಿಷನ್ ಪ್ರಾಸೆಸ್ ನಡೆಯೋದೇ ಇಲ್ಲ. ಸೊ ಈ ಡಿಪ್ಲೋಟಿನ್ ಸ್ಟೇಜ್ ಇರದೆ ಈ ತರ ಅಟ್ಯಾಚ್ ಆಗಿರ್ತಕ್ಕಂಥ ತುದಿ ತುದಿ ಅಟ್ಯಾಚ್ ಆಗಿರ್ತಕ್ಕಂಥ ಏನು ಕ್ರೋಮೋಸೋಮ್ಸ್ ಅನ್ನ ಸಪರೇಟ್ ಮಾಡಕ್ಕೆ ಟ್ರೈ ಮಾಡುತ್ತೆ, ಸಪರೇಟ್ ಮಾಡಕ್ ಟ್ರೈ ಮಾಡುತ್ತೆ. ಈ ಸಪರೇಟ್ ಮಾಡ್ಬೇಕಾದ್ರೆ ಒಂದೇ ಸರಿ ಎಳೆದ್ರೆ ಬರಲ್ಲ ಅದು. ಸೊ ಇದು ಏನಾಗುತ್ತೆ, ಈ ತರ ಗಂಟು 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 ಆಗುತ್ತೆ. ಯಾವುದು ಇದು ಈ ತರ ಕ್ರೋಮ್ಯಾಟಿಡ್ ಫೈಬರ್ಸ್ ಈ ತರ ಗಂಟು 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 ಗಂಟಾಗಿ ಒಂದೇ ಸರಿ ಎಳೆದಾಗ ಬರಲ್ಲ ಇದು. ಸೊ ಈ ತರ ಅಟ್ಯಾಚ್ ಹಾಕಂತ ಬರುತ್ತೆ, ಈ ತರ ಗಂಟು ಗಂಟಾಗಿರುತ್ತೆ. ಯಾಕಂದ್ರೆ ಎಳಿಬೇಕಾದ್ರೆ ಕಾಮನ್ ಆಗಿ ನಾವು ಯಾವುದೇ ದಾರ ಎಳಿಬೇಕಾದ್ರೆ ಈ ತರ ಗಂಟಾಗುತ್ತೆ. ಈ ಗಂಟನ್ನ ನಾವೇನಂತ ಕರಿತೀವಿ, ಕಿಯಾಸ್ಮಾಟಾ, ಕಿಯಾಸ್ಮಾಟಾ ಅಂತ ಕರಿತೀವಿ. ಕಿಯಾಸ್ಮಾಟಾ ಅಂತ ಈ ಗಂಟನ್ನು ನಾವು ಕಿಯಾಸ್ಮಾಟಾ ಸ್ಟೇಜ್ ಅಂತ ಕರಿತೀವಿ. ಈ ಕಿಯಾಸ್ಮಾಟಾ ಅಂದ್ರೆ ತುದಿಗೆ ಕ್ರೋಮೋಸೋಮ್ಸ್ಗಳು ತುದಿಯಲ್ಲಿ ಸಪರೇಟ್ ಆಗೋ ಸ್ಟೇಜ್ ಅಲ್ಲಿ ಈ ತರ ಲಾಸ್ಟ್ ಕೊನೆಗೆ ಈ ಅಟ್ಯಾಚ್ಮೆಂಟ್ ಅಲ್ಲಿ ಇಲ್ಲಿ ಮಿಡ್ಲ್ ಅಲ್ಲಿ ಒಂದಿದ್ದ ಹೇಳ್ದಲ್ಲ ನಾನು, ಸೆಂಟ್ರೋನಿಮಲ್ ಇದು ಹೋಗ್ಬಿಡುತ್ತೆ, ಕೊನೆಯದಾಗಿ ತುದಿಯಲ್ಲಿ ಇಟ್ಕೊಂಡಿರ್ತೇವೆ ಸ್ವಲ್ಪ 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 ಗಂಟು ಗಂಟು, ಇದನ್ನ ಕಿಯಾಸ್ಮಾಟ ಅಂತ ಕರಿತೀವಿ. ಅಂಡ್ ಫೈನಲ್ ಸ್ಟೇಜ್ ಅಲ್ಲಿ ಯಾವುದು? ಡಿಯಾಕೈನೆಸಿಸ್. ಐದನೇದು ಡಿಯಾಕೈನೆಸಿಸ್ ಸ್ಟೇಜ್ ಅಲ್ಲಿ ಕಂಪ್ಲೀಟ್ ಆಗಿ ಈ ಕ್ರೋಮೋಸೋಮ್ಸ್ಗಳು ಬಹಳ ದೂರ ಹೋಗಲ್ಲ, ಹತ್ರ ಹತ್ರದಾಗಿ ಸೆಪರೇಟ್ ಆಗ್ಬಿಡ್ತವೆ, ಸಪರೇಟ್ ಆಗ್ಬಿಡ್ತವೆ. ಸೊ ಡಿಯರ್ ಫ್ರೆಂಡ್ಸ್, ಇಲ್ಲಿ ನೆನ್ಪಿಟ್ಕೊಳ್ಳಿ, ನಾನು ನಿಮಗೆ ಅವಾಗ ಹೇಳಿದ್ನಲ್ಲ, 23 ತಂದೆ ಇದೆ ಇದರಲ್ಲಿ, 23 ತಾಯಿದಿದೆ. ಬಟ್ ಇಲ್ಲಿನೂ ಮೇಲ್ಗಡೆ ಒಂದು ಬೇರೆ ಆಗಿ ಈ ಕಡೆನೂ ಮೇಲೆ ಕೆಳಗಡೆನೂ ಬೇರೆ ಆಗಿರುತ್ತಲ್ವಾ, ಅಟ್ಯಾಚ್ಮೆಂಟ್ ಕ್ರಾಸಿಂಗ್ ಓವರ್ ಆಗಿತ್ತಲ್ಲ ಪೆಕೈಟಿನ್ ಸ್ಟೇಜ್ ಅಲ್ಲಿ. ಸೊ ಈ ತರ ಕ್ರೋಮೋಸೋಮ್ಸ್ಗಳು ಏನಾಗ್ತವೆ, ಬಹಳಷ್ಟು ದೂರ ಹೋಗಲ್ಲ, ಸ್ವಲ್ಪನೇ ಹತ್ರದಲ್ಲಿ ಇರ್ತವೆ, ಕಂಪ್ಲೀಟ್ ಆಗಿ ದೂರ ಹೋಗಲ್ಲ. ಸೊ ಈ ಸಪರೇಟ್ ಆಗಿರೋ ಸ್ಟೇಜ್ ಅನ್ನು ನಾವೇನ್ ಕರಿತೀವಿ, ಡಿಯಾಕೈನೇಸಿಸ್ ಸ್ಟೇಜ್ ಅಂತ ಕರಿತೀವಿ. ಓಕೆ, ಸೊ ಈ ಡಿಯಾಕೈನೇಸಿಸ್ ಸ್ಟೇಜ್ ಆದ್ಮೇಲೆ ಸೊ ನಾನು ನಿಮಗೆ ಅವಾಗಲೇ ಹೇಳಿದಾಗೆ ಪ್ರೋಫೇಸ್ ಅಲ್ಲಿ 5 ತರದ ಸ್ಟೇಜ್ ಇದೆ. ಒಂದ್ ಬಿಟ್ಟು ಒಂದ್ ಫಸ್ಟ್ನೇ ಬಂದ್ಬಿಟ್ಟು ಲೆಪ್ಟೋಟಿನ್, ಸೆಕೆಂಡ್ನೇದು ಝೈಗೋಟಿನ್, ಥರ್ಡ್ನೇದು ಪೆಕೈಟಿನ್ ಅಂಡ್ ಫೋರ್ತ್ನೇದು ಡಿಪ್ಲೋಟಿನ್, ಫಿಫ್ತ್ನೇದು ಡಿಯಾಕೈನೆಸ್. ಈ ಪ್ರೋಫೇಸ್ 1 ನಲ್ಲಿ ನಡೀತಕ್ಕಂತ ಸ್ಟೇಜಸ್ ಇವು. ನೆಕ್ಸ್ಟ್ ಬಂದ್ಬಿಟ್ಟು ಮೆಟಾಫೇಸ್ 1, ಮೆಟಾಫೇಸ್ 1 ಅಂತೇಳಿ. ಈ ಮೆಟಾಫೇಸ್ 1 ನಲ್ಲಿ ನಾವು ಅಲ್ಲಿ ಮೈಟೋಟಿಕ್ ಡಿವಿಷನ್ ನೋಡಿದ್ವಿ. ಎಲ್ಲಿ ನೋಡಿದ್ವಿ ಮೈಟೋಟಿಕ್ ಅಲ್ಲಿ ಮೆಟಾಫೇಸ್ ಅಂತ ಹೇಳಿದ್ವಿ? ಮಧ್ಯದಲ್ಲಿ ಈ ತರ ಕ್ರೋಮೋಸೋಮ್ಸ್ ಅನ್ನೆಲ್ಲ ಮಧ್ಯದಲ್ಲಿ ಸ್ಪಿಂಡಲ್ ಫೈಬರ್ಸ್ ಈ ಯಾವಕ್ಕೆ ಅಟ್ಯಾಚ್ ಮಾಡಿದ್ದಾವೆ ಅಂತ ಹೇಳಿದ್ದೆ ನಾನು ನಿಮಗೆ. ಕ್ರೋಮೋಸೋಮ್ಸ್ ಅನ್ನ ಹಿಂಗ್ ಹಿಡಿದು ನಿಂತ್ಕೊಂಡಿರ್ತವೆ ಅಂತ ಹೇಳಿದ್ದೆ ನಾನು. ಇದು ಮೈಟೋಟಿಕ್ ಡಿವಿಷನ್ ಅಲ್ಲಿ. ಬಟ್ ಇಲ್ಲಿ ನೋಡಿ, ಇಲ್ಲಿ ಏನಿದೆ, ಒಂದೇ ಕ್ರೋಮೋಸೋಮ್, ಎರಡು ಕ್ರೋಮಾಟಿಡ್, ಈ ಕಡೆ ಒಂದು ಕ್ರೋಮಾಟಿಡ್, ಈ ಕಡೆ ಒಂದು ಕ್ರೋಮಾಟಿಡ್, ಒಂದೇ ಕ್ರೋಮೋಸೋಮ್. ಬಟ್ ಈ ಮೆಟಾಫೇಸ್ ಅಲ್ಲಿ ಏನಿದೆ, ನಾವು ನೋಡಿದಾಗ ಲಾಸ್ಟ್ ಅಲ್ಲಿ ಎರಡೆರಡು ಕ್ರೋಮೋಸೋಮ್ಸ್ ಅದಾವೆ, ಎರಡೆರಡು ಕ್ರೋಮೋಸೋಮ್ಸ್. ಸೊ ಈ ತರ ಎರಡೆರಡು ಕ್ರೋಮೋಸೋಮ್ಸ್ ಅನ್ನ same centromeres so spindle fibres ಮೂಲಕ ಈ ತರ ಅಟ್ಯಾಚ್ ಮಾಡಿರ್ತವೆ.
ಅರ್ಥ ಆಯ್ತಲ್ಲ? ಸೊ ಈ ತರ ಸ್ಪಿಂಡಲ್ ಫೈಬರ್ಸ್ ಮೂಲಕ ಎರಡೆರಡು ಕ್ರೋಮೋಸೋಮ್, ಅಲ್ಲಿ ಒಂದೇ ಕ್ರೋಮೋಸೋಮ್ಸ್, ಒಂದೇ ಕ್ರೋಮೋಸೋಮು ಎರಡು ಕ್ರೋಮ್ಯಾಟಿಡ್ಸ್ ಇತ್ತು ಮೈಟೋಸಿಸ್ ಅಲ್ಲಿ. ಇಲ್ಲಿ ಎರಡು, ಯಾಕಂದ್ರೆ ನಾವು ಅವಾಗಲೇ ಸ್ಟೇಜ್ ಅಲ್ಲಿ ನೋಡಿ, ಡಯಾಗನಲ್ ಸ್ಟೇಜ್ ಅಲ್ಲಿ ನೋಡಿದ್ವಿ, ಕ್ರೋಮೋಸೋಮ್ಸ್ಗಳು, ಕ್ರೋಮೋಸೋಮ್ಸ್ ನಾನು ಹೇಳಿದ್ದು, ಕ್ರೋಮೋಸೋಮ್ಸ್ಗಳು ಸಪರೇಟ್ ಆಗಿದ್ದು, ಈ ತರ ಸಪರೇಟ್ ಆಗ್ತಾ ಬಂದಿದ್ದು. ಸೊ ಇದನ್ನ ಈ ಸ್ಟೇಜ್ ಅನ್ನ ನಾವೇನ್ ಕೇಳ್ತೀವಿ? ಮೆಟಾಫೇಸ್ 1 ಸ್ಟೇಜ್ ಇದು. ಸೊ ಇದು ಮೆಟಾಫೇಸ್ 1 ಸ್ಟೇಜ್, ಫೈನ್. ಸೊ ಈ ಮೆಟಾಫೇಸ್ 1 ಸ್ಟೇಜ್ ಆದ್ಮೇಲೆ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಏನ್ ಬರುತ್ತೆ? Anaphase 1. Next phase anaphase. ಈ ಅನಾಫೇಸ್ 1 ಅಲ್ಲಿ ಏನಾಗುತ್ತೆ? ಈ ಸ್ಪಿಂಡಲ್ ಫೈಬರ್ಸ್ ಏನಿದಾವಲ್ಲ, ದಾರ ದಾರ ದಾರ, ಇವು ಏನಾಗ್ಬಿಡ್ತವೆ? ಅಂದ್ರೆ ಇವು ಶಾರ್ಟನಿಂಗ್, ಸಣ್ಣವಾಗ್ತಾ ಬರ್ತವೆ. ಕ್ರೋಮೋಸೋಮ್ಸ್ಗಳು ಸಂಪೂರ್ಣ ಹತ್ರ ಬಂದ್ಬಿಡ್ತವೆ. ಈ ಮಧ್ಯ ಮಿಡ್ಲಲ್ಲಿ ಇರ್ತಕ್ಕಂಥ ಕ್ರೋಮೋಸೋಮ್ಸ್ ಸಂಪೂರ್ಣ ಹತ್ರ ಬಂದು ಸೆಲ್ಲು ಡಿವಿಷನ್ಗೆ ರೆಡಿ ಆಗ್ತಾ, ಅಂದ್ರೆ ಕ್ರೋಮೋಸೋಮ್ ಡಿವಿಷನ್ಗೆ ರೆಡಿ ಆಗ್ತಾ ಬರ್ತತೆ. ಸೊ ಈ ತರ ಬಹಳ ಹತ್ರ ಬಂದ್ಬಿಡ್ತವೆ. ಸೊ ಇದು ಅನಾಫೇಸ್. ನೋಡಿ, ಇದು ಕ್ರೋಮೋಸೋಮ್ಸ್. ಅಲ್ಲಿ ಮೈಟೋಸಿಸ್ ಅಲ್ಲಿ ನೋಡಿದ್ದು ನಾವು ಓನ್ಲಿ ಕ್ರೊಮ್ಯಾಟಿಡ್ ಫೈಬರ್ಸ್, ಇಲ್ಲಿ ಕ್ರೋಮೋಸೋಮೇ ಬಂದಿದೆ. ಅಂದ್ರೆ ನಾವಿಲ್ಲೇನು ಈಕ್ವಲ್ ಡಿವಿಷನ್ ಆಗಲ್ಲ, ಇಲ್ಲಿ ಏನಂದ್ರೆ ಅದನ್ನ ರಿಡಕ್ಷನ್ ಡಿವಿಷನ್, ಕ್ರೋಮೋಸೋಮ್, ಇಲ್ಲಿ ಕ್ರೋಮೋಸೋಮ್ ಬಂದಿದೆ, ಅರ್ಥ ಆಯ್ತಲ್ವಾ? ಸೊ ಇದು ಅನಾಫೇಸು. ಅಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಟಿಲೋಫೇಸ್ 1. ಟಿಲೋಫೇಸ್ 1 ಅಲ್ಲಿ ಏನಾಗುತ್ತೆ? ಇದೇ ಕಂಪ್ಲೀಟ್ ಆಗಿ ಸೆಲ್ಲು ನ್ಯೂಕ್ಲಿಯಸ್ ಡಿವಿಷನ್ ಆಗ್ಬಿಡುತ್ತೆ ಕಂಪ್ಲೀಟ್ ಆಗಿ. ಇದ್ರ ಒಳಗಡೆ ಏನಾಗ್ತವೆ? ಸೊ ಕ್ರೋಮೋಸೋಮ್ಸ್ ಅಂಡ್ ಸೆಂಟ್ರಿಯೋಲ್ಸ್ ಈ ತರ ಇರುತ್ತೆ, ಅರ್ಥ ಆಯ್ತಲ್ಲ? ಸೊ ಇಲ್ಲಿ ಏನಾಗ್ಬಿಡ್ತು ನೋಡಿ, ಇಲ್ಲಿ ಬಂತು ನೋಡಿ, ನ್ಯೂಕ್ಲಿಯಸ್ ಅಲ್ಲಿ ಏನ್ ಬಂತು ನಿಮಗೆ? ಎರಡು ಪಾರ್ಟ್ ಆಗ್ಬಿಡ್ತು. ಸೊ ಇಲ್ಲಿ ಏನಾಯ್ತು? ಸೆಂಟ್ರಿಯೋಲ್ಸ್ ಅದಾವೆ, ಇಲ್ಲಿ ನ್ಯೂಕ್ಲಿಯಸ್ ಎರಡು ಭಾಗ ಆಗ್ಬಿಡ್ತು. ಬಟ್ ಈ ನ್ಯೂಕ್ಲಿಯಸ್ ಅಲ್ಲಿ ಏನಿದೆ? 23 ಕ್ರೋಮೋಸೋಮ್ಸ್ ಇದಾವೆ. 23, ಇಲ್ಲಿ 23, ಇಲ್ಲಿ 23 ಅಂದ್ರೆ ರಿಡಕ್ಷನ್. ಒಂದು ಮದರ್ ಸೆಲ್ ಇಂದ ಸ್ಟಾರ್ಟ್ ಮಾಡಿದ್ದು ನಾವು 46 ಕ್ರೋಮೋಸೋಮ್ಸ್ ಇಂದ, ಇಲ್ಲಿ ಏನಾಯ್ತು? 23 23 ಕ್ರೋಮೋಸೋಮ್ಸ್ ಬಂತು. ಫೈನ್ ಸರ್. ಹಾಗಿದ್ರೆ ಈ 23 23 ಬಂತಲ್ಲ ಸರ್, ಮತ್ತೆ ಮುಗೀತಲ್ಲ, ಇಲ್ಲಿ ಡಿವಿಷನ್ ಆಗ್ಬಿಡ್ತಲ್ಲ ಸರ್, ಮತ್ತೆ ಎದಕ್ಕೆ ಸರ್ ಇದು ನೆಕ್ಸ್ಟ್ ಡಿವಿಷನ್, ಮತ್ತೆ ಎದಕ್ಕೆ ಮಿಯೋಸಿಸ್ 2 ಹೋಯ್ತು ಅಂತ ನೀವು ಕೇಳೋದಾದ್ರೆ ನೋಡಿ, ಇಲ್ಲಿ ಕ್ರೋಮೋಸೋಮ್ ಏನಿದೆ ಅಲ್ಲ, ಇದು ಕ್ರೋಮೋಸೋಮ್ ಇರೋದು ಈ ಕ್ರೋಮೋಸೋಮ್ ಇರೋದು ಒಂದು ತಾಯಿದು ಒಂದು ತಂದೆದು, ಅರ್ಥ ಆಯ್ತಲ್ಲ? ಅಲ್ಲಿ ಕ್ರಾಸ್ ಓವರ್ ಆಗಿತ್ತಲ್ಲ, ಒಂದು ತಾಯಿದು ಒಂದು ತಂದೆದು. ಈ ತರ ಕ್ರೋಮೋಸೋಮ್ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ಈ ತರ ಕ್ರೋಮೋಸೋಮ್ ಇರಂಗಿಲ್ಲ. ಸೊ ಒಂದು ತಂದೆದಾದ್ರೂ ಸಪರೇಟ್ ಆಗಿರ್ಬೇಕು ಕ್ರೋಮೋಸೋಮ್ ಅಲ್ಲಿ ಕ್ರೋಮೈಟ್ ಅಟ್ಯಾಚ್ ಆಗಿರೋದು, ಒಂದು ತಾಯಿದಾದ್ರೂ ಕ್ರೋಮ್ಯಾಟಿಡ್ ಸಪರೇಟ್ ಸಪರೇಟ್ ಇರ್ಬೇಕು. ಇಲ್ಲಿ ಒಂದು ಕ್ರೋಮೋಸೋಮ್ ಅಲ್ಲಿ ಒಂದು ತಂದೆದು ಕ್ರೋಮ್ಯಾಟಿಡ್ ಇದೆ, ಇನ್ನೊಂದು ತಾಯಿದು ಕ್ರೋಮ್ಯಾಟಿಡ್ ಇದೆ. ಸೊ ಹಾಗಾಗಿ ಈ ತರ ಇರಬಾರ್ದು. ಆ ಕಾರಣದಿಂದ ಏನಾಗುತ್ತೆ, ಇದು ಅಗೇನ್ ನೆಕ್ಸ್ಟ್ ಸ್ಟೇಜ್ಗೆ ಜಂಪ್ ಆಗುತ್ತೆ. ಆ ಸ್ಟೇಜ್ ನಾವೇನೇನ್ ಕರಿತೀವಿ? Meiosis 2 stage, meiosis stage 2. ಇಲ್ಲಿ ಅಗೇನ್ ಸೇಮ್ ಅದೇ prophase, metaphase, anaphase and telophase. So ಈ ಮಿಯೋಸಿಸ್ 2 ಏನಿದೆ ಅಲ್ಲ, ಇಲ್ಲಿ ನಮಗೆ 23 23 ಬಂದಿರತಕ್ಕಂಥ ಕ್ರೋಮೋಸೋಮ್ಸ್ ಇರ್ತಕ್ಕಂಥ ಸೆಲ್ಸ್ಗಳು ಇಲ್ಲಿ ಮೈಟಾಟಿಕ್ ಡಿವಿಷನ್ ನಡೀತೆ. ನಾವು ಅದೇ ಓದಿದ್ವಲ್ಲ ಮೈಟೋಸಿಸ್ ಅಲ್ಲಿ, ಪ್ರೋಫೇಸ್ ಅಲ್ಲಿ ಏನಾಗುತ್ತೆ, ಕ್ರೋಮೋಸೋಮ್ಸ್ ಇಲ್ಲಿ ಈ ತರ ಇರ್ತಕ್ಕಂಥ ಕ್ರೋಮೋಸೋಮ್ಸ್ ಇಲ್ಲಿ ನೋಡಿ, ಇಲ್ಲಿ ಈ ತರ ಇದ್ವಲ್ಲ ಕ್ರೋಮೋಸೋಮ್ಸ್ ಎಲ್ಲ, ಈ ತರ ಇರ್ತಕ್ಕಂಥ ಕ್ರೋಮೋಸೋಮ್ಸ್ ಏನಾಗ್ತಾ ಬರ್ತವೆ, ಇವನ್ನ ಪ್ರೋಫೇಸ್ ಅಲ್ಲಿ ಏನಾಗ್ತವೆ, ಇಲ್ಲಿ ನ್ಯೂಕ್ಲಿಯಸ್ ಇದ್ದಾಗ ಇದು ಡಿಸಪಿಯರ್ ಆಗಿ, ಇಲ್ಲಿ ನ್ಯೂಕ್ಲಿಯಸ್ ಇತ್ತು, ಇದು ಒಳಗಡೆ ಇದ್ರ ಕ್ರೋಮೋಸೋಮ್ಸ್ ಈ ತರ ಕಂಡೆನ್ಸ್ ಆಗಿ ಡಿಸಪಿಯರ್ ಆಗಿ ಏನಾಗ್ತವೆ, ಅಗೇನ್ ಇವೆಲ್ಲ ಒಂದು ಕ್ರೋಮ್ಯಾಟಿಡ್ ಫೈಬರ್ಸ್ ಈ ತರ ತನ್ನ ಪಾರ್ಟ್ಸ್ ಸಪರೇಟ್ ಆಗಿ ಹೋಗ್ಬಿಡುತ್ತೆ. ಯಾವುದು ಈ ಕ್ರೋಮ್ಯಾಟಿಡ್ ಅಂತ ಹೇಳಿದ್ನಲ್ಲ, ಇದು ಇದ್ರ ಒಳಗಡೆನೆ ಮತ್ತೆ ಇದು ಡಿವಿಷನ್ ಆಗ್ತಾ ಹೋಗುತ್ತೆ, ಸಪರೇಟ್ ಸಪರೇಟ್ ಡಿವಿಷನ್ ಆಗ್ತಾ ಹೋಗುತ್ತೆ. ಆಮೇಲೆ ನೆಕ್ಸ್ಟ್ ಮೆಟಾಫೇಸ್ ಅಂತ ಬಂದಾಗ ಇದು ಒಂದು ತಾಯಿದು ಸಪರೇಟ್ ಆಗಿ ಹೋಗುತ್ತೆ ಅಂಡ್ ತಂದೆದು ಸಪರೇಟ್ ಆಗಿ ಬರುತ್ತೆ. ಇದ್ರಲ್ಲಿ ಯಾವ್ದ್ರಲ್ಲಿ ಇದು ಮೆಟಾಫೇಸ್, ಇದು ಸೆಕೆಂಡ್ ಸ್ಟೇಜ್. ಥರ್ಡ್ ಸ್ಟೇಜ್ ಅಲ್ಲಿ ಏನಾಗುತ್ತೆ, ಸೇಮ್ ಅನಾಫೇಸ್ ಅಲ್ಲಿ ಏನಾಗುತ್ತೆ, ಎಲ್ಲವೂ ಒಂದ್ ಕಡೆ ಸೇರ್ತವೆ, ಸೆಲ್ ಆಗ್ಲೇ ಡಿವಿಷನ್ ರೆಡಿ ಇರುತ್ತೆ, ಒಂದೊಂದೇ ಒಂದೊಂದೇ ಕ್ರೋಮ್ಯಾಟಿಡ್ಸ್ ಇರ್ತವೆ, ಇಲ್ಲಿನೂ ಒಂದೇ ಒಂದೇ ಕ್ರೋಮ್ಯಾಟಿಡ್ಸ್ ಇರ್ತವೆ. ಅಂಡ್ ಫೈನಲ್ ಸ್ಟೇಜ್ ಅಲ್ಲಿ ಏನಾಗ್ಬಿಡುತ್ತೆ, ಇಲ್ಲಿನೂ ಎರಡು ಡಾಟರ್ ಸೆಲ್ ಬರುತ್ತೆ. ಇಲ್ಲಿನೂ ಡಾಟರ್ ಸೆಲ್ ಬಂದಾಗ ಇಲ್ಲಿನೂ 23ನೇ ಇರುತ್ತೆ, ಇಲ್ಲಿ 23 ಏನಿರುತ್ತೆ ಕ್ರೋಮೋಸೋಮ್ಸ್, ಕ್ರೋಮ್ಯಾಟಿಡ್ಸ್ ಕ್ರೋಮೋಸೋಮ್ಸ್ ಇರುತ್ತೆ. ಆದ್ರೆ ಇಲ್ಲಿ ಇರ್ತಕ್ಕಂಥ ಕ್ರೋಮೋಸೋಮ್ಸ್ ಏನಿರ್ತವೆ, ಒಂದು ತಂದೆದು ಮತ್ತೆ ಇನ್ನೊಂದು ಕೂಡ ತಂದೆದಿರುತ್ತೆ, ಒಂದು ತಂದೆದು ಒಂದು ತಾಯಿದ ಆ ತರ ಇರಲ್ಲ. ಸೊ ಹಾಗಾಗಿ ಇಲ್ಲಿ ಹುಟ್ಟತಕ್ಕಂಥ ಡಾಟರ್ ಸೆಲ್ಸ್ಗಳು 4 ಡಾಟರ್ ಸೆಲ್ಸ್ ಏನಾಗ್ತವೆ, ನಾನು ಇದನ್ನ ಎದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಿಲ್ಲ ಅಂತಂದ್ರೆ ಇದು ಕೂಡ ಸೇಮ್ ಮೈಟೋಸಿಸ್ ಡಿವಿಷನ್ ಇತ್ತಲ್ಲ, ಅದೇ ಸ್ಟೇಜ್ಗಳಿವು. ಮತ್ತೆ ಅಗೇನ್ ನಿಮಗೆ ರಿಪೀಟ್ ಆಗಿ ಹೇಳಬಾರ್ದು ಅಂತೇಳಿ ನಾನು ಫಾಸ್ಟ್ ಆಗಿ ಮಾಡಿದ್ದೀನಿ. ಇಲ್ಲಿನೂ prophase, metaphase, anaphase and telophase ಇರುತ್ತೆ. ಫೈನಲ್ ಆಗಿ 4 ಡಾಟರ್ ಸೆಲ್ಸ್ ಹುಡ್ತವೆ. ಒಂದೊಂದು ಡಾಟರ್ ಸೆಲ್ಸ್ ಅಲ್ಲಿ 23 23 ಪೇರ್, 23 23 ಕ್ರೋಮೋಸೋಮ್ಸ್ ಇರ್ತವೆ. ಸೊ ಈ ಕ್ರೋಮೋಸೋಮ್ಸ್ ನೆಕ್ಸ್ಟ್ ಫರ್ಟಿಲೈಸ್ ಟೈಮ್ ಅಲ್ಲಿ ಫಾದರ್ ಸೆಲ್ ಜೊತೆಗೆ ಅಥವಾ ಮದರ್ ಸೆಲ್ ಜೊತೆಗೆ ಅಟ್ಯಾಚ್ ಆಗಿ ಅಗೇನ್ 46 ಕ್ರೋಮೋಸೋಮ್ಸ್ ಆಗಿ ಸ್ಟಾರ್ಟ್ ಮಾಡಿ ಅಲ್ಲಿಂದ ಮದರ್ ಸೆಲ್ನ ಫೈನಲ್ ಡಿವಿಷನ್ ಆಗಿ ಮನುಷ್ಯನ ಉತ್ಪತ್ತಿ ಅಥವಾ ಪ್ರಾಣಿಗಳ ಉತ್ಪತ್ತಿ ಆಗುತ್ತೆ. So this is all about cell division. Dear students, ನಿಮಗೆ ನಾನು ಅರ್ಥ ಆಯ್ತಂತ ಭಾವಿಸ್ತೇನೆ. ಬಹಳ ಸರಳವಾಗಿ ಹೇಳಿದ್ದೀನಿ, ಬಹಳ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಅರ್ಥ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಪ್ರಕಾರ ನಿಮಗೆ ಇಷ್ಟೇ ಸಾಕು, ನೆಸೆಸಿಟಿ ಇಲ್ಲ. ಎಕ್ಸಾಮ್ಸ್ ಅಲ್ಲಿ ಕೂಡ ಬಹಳ ರೇರ್ ಅಲ್ಲಿ ನಿಮಗೆ ಮಿಯೋಸಿಸ್ ಡಿವಿಷನ್ ಕೇಳ್ತಾರೆ. ಸೊ ಮ್ಯಾಕ್ಸಿಮಮ್ ನಿಮಗೆ ಮೈಟೋಟಿಕ್ ಡಿವಿಷನ್ ಕೇಳ್ತಾರೆ. ಸೊ ಬಟ್ ಸ್ಟಿಲ್ ನಿಮಗೆ ಇದು ಕೂಡ ನೆನಪಿರ್ಲಿ, ಮಿಯೋಸಿಸ್ ಡಿವಿಷನ್ ನಿಮಗೆ ನೆನಪಿದ್ರೆ ನಿಮಗೆ ಇನ್ನೂ ಅನುಕೂಲ ಆಗುತ್ತೆ. ಸೊ ಎರಡನ್ನೂ ಪ್ರಿಪೇರ್ ಆಗಿ ಅಂತ ಹೇಳ್ತಾ, ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯ್ತು, ಸೊ ದಯವಿಟ್ಟು ಕಾಮೆಂಟ್ ಮಾಡಿ, ಅದೇ ತರ ಶೇರ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ನಿಮಗೆ ಇದೇ ತರ ಇನ್ನೂ ಹೆಚ್ಚೆಚ್ಚು ವಿಡಿಯೋಸ್ ಬೇಕಿತ್ತಂದ್ರೆಗಿನ ಸೊ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ಬಿಟ್ಟು ಅವರಿಗೆಲ್ಲ ಹೇಳಿ, ವಿಡಿಯೋ ನೋಡ್ಲಿಕ್ಕೆ ಹೇಳಿ ಅಂತಂತ ಹೇಳ್ತಾ, so thank you one and all, have a good day.